ನೋಡಿ, ಮೇಷರಾಶಿಯವರ ಅಧಿಪತಿ ಯಾರು? ಮಂಗಳ ಅಂದ್ರೆ ಕುಜ. ಕುಜ ಅಧಿಪತಿ ಆಗಿರುವಂಥದ್ದು. ಕುಜ ಅಂದ್ರೆ ಮಂಗಳ ಅಂದ್ರೆ ಶಕ್ತಿ, ಧೈರ್ಯ, ಸಾಹಸ, ಕ್ರಿಯಾಶೀಲತೆ ಇರತಕ್ಕಂಥದ್ದು. ಹಠ ಇರುತ್ತೆ, ಕೋಪ ಇರುತ್ತೆ, ಶೀಘ್ರ ನಿರ್ಧಾರಗಳಿರ್ತವೆ. ಯಾವತ್ತಿಗೂ ಒಂದು ಧೈರ್ಯದಿಂದ ಮುನ್ನಡಿತಕ್ಕಂಥ ನೇರವಾದ ನಿಷ್ಠುರವಾದ ನಡೆಯನ್ನ ಹೊಂದಿರತಕ್ಕಂಥದ್ದು. ಅದೆಷ್ಟೋ ಸಲ ಹಿಂಗಾಗುತ್ತಲ್ಲ, ನೇರವಾಗಿ ಮಾತಾಡಿದ್ರೆ ಅದೆಷ್ಟೋ ಜನರಿಗೆ ಆಗ ಬರಲ್ಲ, ಸತ್ಯ ಹೇಳಿದ್ರೆ ಆಗ ಬರಲ್ಲ. ಇದರಿಂದನೇ ಬಹಳಷ್ಟು ಜೀವನದಲ್ಲಿ ಸಮಸ್ಯೆಗಳನ್ನು ಕೂಡ ಅನುಭವಿಸಿರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಕ್ಕಂಥದ್ದು. ಇನ್ನು ಮೇಷರಾಶಿಯವರು ಜೀವನ ಪರ್ಯಂತರ ಒಳಗಡೆ ಕೆಲವೊಂದು ಎಷ್ಟೋ ಒಳ್ಳೆಯ ಗುಣಗಳಿರ್ತವೆ. ಆ ಗುಣಗಳ ಬಗ್ಗೆ ಯಾರೂ ಐಡೆಂಟಿಫೈ ಮಾಡಲ್ಲ, ಈ ತರ ಇರ್ತಕ್ಕಂಥದ್ದು. ಇನ್ನು ನೋಡಿ, ಈ ಗ್ರಹಗತಿ ಆಧಾರದ ಮೇಲೆ ನಾವಿಲ್ಲಿ ನೋಡೋದಾದ್ರೆ ಮಂಗಳನ ಶಕ್ತಿ ನೋಡಿ, ಧೈರ್ಯ, ಸಾಹಸ. ಈ ಧೈರ್ಯ ಸಾಹಸದ ಗುಣಗಳು ಏನ್ ಮಾಡುತ್ತೆ, ಯಾವ ಕಷ್ಟ ಬಂದ್ರೂ ಕೂಡ ಹೆದರ್ಲಾರ್ದೆ ಅದನ್ನ ಎದುರಿಸುವಂತಹ ಶಕ್ತಿ ಇವರಲ್ಲಿ ಇರ್ತಕ್ಕಂಥದ್ದು. ಅದು ನಿಮ್ಮ ಬಲ ಅಂತ ಹೇಳ್ಬೋದು, ನಿಮ್ಮ ತಾಕತ್ತು ಅಂತ ಹೇಳ್ಬೋದು. ಆ ಶಕ್ತಿ, ಆ ಬಲ ಇದೆಯಲ್ಲ, ಅದರಿಂದ ಏನಾಗುತ್ತೆ, ನಿಮ್ಮ ಉದ್ಯೋಗದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಸಮಾಜ ಸೇವೆಯಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ಛಾಪನ್ನ ಮೂಡಿಸಿರ್ತಕ್ಕಂಥದ್ದು. ಎಲ್ಲ ಕ್ಷೇತ್ರಗಳಲ್ಲಿ ಮೇಷರಾಶಿಯವರು ಯಾವತ್ತಿಗೂ ಮುಂಚೂಣಿಯಲ್ಲಿರ್ತಕ್ಕಂಥದ್ದು. ಇದು ನಿಮ್ಮ ಸ್ಟ್ರೆಂತ್ ಅಂತ.